Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದುಬಿಟ್ಟು ಬೆಂಡೆಕಾಯಿ ಚಟ್ನಿ ಮಾಡೋಣ ಅಂತ ಹೇಳಿ ಹಸಿಮೆಣಸಿನ್ಕಾಯಿ, ಟೊಮಟೆ ಹಣ್ಣು ಎಲ್ಲ ಹುರ್ಕೊಂಡಿದ್ದೀನಿ. ಇದಾದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಇರಬೇಕಾಗಿತ್ತು, ಸ್ವಲ್ಪ ಸುಲ್ಕೊಂಡಿಲ್ಲ, ಆಮೇಲೆ ಒಗ್ಗರಣೆಗೆ ಹಾಕಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ, ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ.
ಇವತ್ತು ಏನಕ್ಕೆ ನಾನು ಬೆಂಡೆಕಾಯಿ ಚಟ್ನಿ ಅಂತ ಹೇಳಿದರೆ, ನೈಟು ನಮ್ಮ ಮನೆಯವರು ಮಟನ್ ಸಾಂಬಾರು ತಂದಿದ್ದರು. ಸಾಂಬಾರು ಇತ್ತಲ್ವ, ಸುಮ್ಮನೆ ವೇಸ್ಟ್ ಆಗುತ್ತೆ, ನಮಗೆ ಸಾಂಬಾರಲ್ಲಿ ಊಟ ಮಾಡ್ಬೋದು. ನಮ್ಮ ಮನೆಯವರು ಚಟ್ನಿ ತ ಮುದ್ದೆ ಮತ್ತು ಮಧ್ಯಾಹ್ನಕ್ಕೂ ಚಟ್ನಿಯನ್ನು ಇಲ್ಲ ಚಪಾತಿ ಏನಾದರೂ ಮಾಡಿಕೊಟ್ರಾಯ್ತು ಅಂತ ಚಟ್ನಿ ಮಾಡ್ಕೊತಾ ಇದ್ದೀನಿ. ಸಾಂಬಾರು ನಾವು ಊಟ ಮಾಡ್ತೀವಿ, ಮಧ್ಯಾಹ್ನಕ್ಕೆ ಚಟ್ನಿನೇ ಇರುತ್ತಲ್ಲ. ಇದಂತೂ ಚಟ್ನಿ ಸೂಪರಾಗಿರುತ್ತೆ, ನನಗಂತೂ ತುಂಬ ಇಷ್ಟ ಬೆಂಡೆಕಾಯಿ ಚಟ್ನಿ. ಇದಾದಮೇಲೆ ಇವತ್ತು ಮಧುರ ಫೋನ್ ಮಾಡಿದ್ಲು, ಹಾಗಾಗಿ ಮನಸ್ಸಿಗೆ ತುಂಬ ನೋವಾಯಿತು. ಭಾಳ ಕಷ್ಟ ಆಗುತ್ತೆ ಮಕ್ಕಳನ್ನ ಬಿಟ್ಟಿರೋಕೆ. ಇದಾದಮೇಲೆ ಅವ್ರ ದೊಡ್ಡಮ್ಮ ದೊಡ್ಡಪ್ಪ ಹತ್ರ ಎಲ್ಲರ ಹತ್ರನೂ ಮಾತಾಡಿದ್ಲು. ನಾನು ಅವ್ರ ಅಪ್ಪಾಜಿ ಮಾತಾಡಿದಾಗ ನಮ್ಮ ಹತ್ರ ಏನು ಹಠ ಮಾಡಲಿಲ್ಲ, ಅಳ್ಳಿಲ್ಲ, ಏನಿಲ್ಲ, ಚೆನ್ನಾಗಿ ಮಾತಾಡಿದ್ಲು. Next month twenty twenty two ಅಷ್ಟೊತ್ತಿಗೆ ಸ್ಟಾರ್ಟ್ ಆಗ್ತವೆ ಎಕ್ಸಾಮ್ ಅಂತ ಹೇಳಿದ್ದಾಳೆ. ಇನ್ನೇನು ಇದೊಂದು ತಿಂಗಳು ಬರ್ತಾಳೆ. ಅದಾದಮೇಲೆ ಅವ್ರ ದೊಡ್ಡಮ್ಮನ ಜೊತೆ ಅವ್ರ ದೊಡ್ಡಮ್ಮನ ಜೊತೆ ಮಾತಾಡುವಾಗ ಅತ್ಲಂತೆ, ಹಾಗಾಗಿ ಅವರು ಸ್ವಲ್ಪ ಎಮೋಷನ್ ಆಗಿದ್ದಾರೆ. ನಮ್ಮ ಅಕ್ಕ ಬಂದುಬಿಟ್ಟು ಅತ್ತಿದ್ದಾರೆ, ಎರಡನೇ ಅಕ್ಕ ದೊಡ್ಡ ಅಕ್ಕ ಎಲ್ಲರೂ ಮಾತಾಡಿದ್ದಾರೆ. ನಮ್ಮ ಕಡೆ ಅಂತೂ ಇವಾಗ ಆಲ್ರೆಡಿ ಬೇಸಿಗೆ ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟಿದೆ. ಬೆಳಗ್ಗೆ ಟೈಮ್ ಮಾತ್ರ ಈಗ ಸ್ವಲ್ಪ ಇಬ್ಬನಿ ಬೀಳುತ್ತೆ. ಇನ್ನೇನು ಇನ್ನೊಂದು ಹದಿನೈದು ದಿನ ಹೋಯ್ತಂದರೆ ಒಂದು ಮಧ್ಯಾಹ್ನ ಟೈಮೆಲ್ಲ ಹೊರಗಡೆ ಅಡ್ಡಾಡೋದು ತುಂಬ ಕಷ್ಟ ಆಗುತ್ತೆ. ತುಂಬ ಬಿಸಿಲು ನಮ್ಮ ಕಡೆ. ನಮ್ಮ ಕಡೆ ಹೆಂಗಂದರೆ ಇನ್ನು ಮುಂದೆ ಬೆಂಗಾಡು ಅಂತಲೇ ಹೇಳ್ಬೋದು. ಇಷ್ಟೊತ್ತಿಗೆಲ್ಲ ಬಿಸಿಲು ಸ್ಟಾರ್ಟ್ ಆಗಿರುತ್ತೆ. ನಾನು ಬಂದು ಮಸೆಗುತ್ತಿಯಲ್ಲೇ ತಿಕ್ಕಂತ ಇದ್ದಿದ್ದು ಚಟ್ನಿ. ಇವಾಗ ಸ್ವಲ್ಪ ಅಲ್ವಾ, ಹಂಗಾಗಿ ಲೋಟ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಎಲ್ಲ ಫಸ್ಟ್ ಮ್ಯಾಶ್ ಮಾಡೋಣ ಅಂತ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ನನಗೆ ಮನೇಲಿ ಕೊತ್ತಂಬರಿ ಇದ್ದರೆ ಅಷ್ಟೇ ಜಾಸ್ತಿ ಚಟ್ನಿ ಮಾಡಬೇಕು ಅಂತ ನೆನಪಾಗೋದು, ಹಾಗಾಗಿ ಕೊತ್ತಂಬರಿನೂ ಇತ್ತಲ್ವ, ಚೆನ್ನಾಗಿರುತ್ತೆ. ಬೆಂಡೆಕಾಯಿ ಎಲ್ಲ ಆಲ್ರೆಡಿ ಫ್ರೈ ಮಾಡ್ಕೊಂಡಿದ್ದೀನಿ.
ನಮ್ಮ ಮನೆಯವ್ರು ಬಂದು ವೇದು ಪಾಪುನ ನೋಡ್ಕೊತಾ ಇದ್ದಾರೆ. ಹೊರಗಡೆ ಹಾಲು ಕೊಟ್ಟು ಬಂದಿದ್ದೀನಿ, ಕುಡಿಸ್ತಾ ಇದ್ದಾರೆ. ಸ್ವಲ್ಪ ಲೇಟಾಗಿ ಎದ್ದಿದ್ದಾನೆ ಇವತ್ತು ವೇದು ಪಾಪು ಬಂದು. ವಿನುಗೆ ನೆಕ್ಸ್ಟ್ ಇಯರು ಸ್ಕೂಲಿಗೆ ಸೇರಿಸೋದಿದೆ, ಯಾವ ಸ್ಕೂಲಿಗೆ ಏನು ಅಂತ ನಾವು ಅದನ್ನೇ ಡಿಸ್ಕಷನಲ್ಲಿ ಇದ್ದೀವಿ. ನೋಡ್ತಾ ಇರ್ಬೋದು, ಇವಾಗ ನೀಟಾಗಿ ಎಲ್ಲ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಕೈಯಲ್ಲಿ ಒಂದ್ಸರಿ ಈ ಥರ ಅಂದರೆ ಚೆನ್ನಾಗಿರುತ್ತೆ, ಹಂಗಾಗಿ ಇವಾಗ ಬಂದ್ಬಿಟ್ಟು ಬೆಂಡೆಕಾಯಿ ಎಲ್ಲ ಕಲಿಸ್ಕೊತೀನಿ. ಈ ಥರ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಬೆಂಡೆಕಾಯಿ ಒಂದು ಕಾಲು ಕೆ ಜಿಯಷ್ಟು ಹಾಕ್ಕೊಂಡಿದ್ದೀನಿ. ಇದು ಒಗ್ಗರಣೆ ಮಾಡಿಟ್ಟಿದ್ದೀವಿ ಅಂದರೆ ಎರಡು ಮೂರು ದಿನ ಆದರೂ ಕೆಡಲ್ಲ, ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಮಕ್ಕಳ ಜೊತೆ ಅವ್ರ ದೊಡ್ಡಪ್ಪ ದೊಡ್ಡಮ್ಮ ಮಾತಾಡ್ತಾ ಇದ್ದಾರೆ. ಮತ್ತು ನಮ್ಮ ಏನು ಬಂದಿರೋ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಸ್ವಲ್ಪ ವಾಯ್ಸ್ ಕೇಳಿಸ್ತಾ ಇದೆ, ಯಾರೋ ಬೇಜಾರು ಮಾಡ್ಕೊಬೇಡಿ, ಅಡ್ಜಸ್ಟ್ ಮಾಡ್ಕೊಳ್ರಿ. ಇದಾದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಕೈ ಈ ಥರ ಕೈಗೆ ಹತ್ತಿರೋದನ್ನೆಲ್ಲ ತಕ್ಕೊಂಡಿದ್ದೀನಿ. ಇವಾಗ ಬಂದು ಅವ್ರ ಅಪ್ಪಾಜಿ ಸ್ನಾನ ಮುಗೀತು, ಸ್ನಾನ ಮಾಡಿದ್ದಾಯ್ತು, ಅವರೂ ರೆಡಿ ಆಗ್ತಾಯಿದ್ದಾರೆ. ನಾನು ಮುದ್ದೆ ಗಂಟು ಕಟ್ಟೋಣ ಅಂತ ಹೇಳ್ಬಿಟ್ಟು ಕೆಳಗಡೆ ಇಳಿಸ್ಕೊಂಡಿದ್ದೀನಿ. ಇದಾದಮೇಲೆ ಈರುಳ್ಳಿ ತಂದಿದ್ರಲ್ಲ, ಹೊಸ ಈರುಳ್ಳಿ ದುಡ್ಡಿಲ್ಲ ಅಂತ ಬೈತಾ ಇದ್ದಾರೆ.
ಈರುಳ್ಳಿ ಬಂದು ನೈಟ್ ತಗೊಂಬಂದರು, ಮೊನ್ನೆ ತಗೊಂಬಂದಿರಲಿಲ್ಲ. ಇವಾಗ ಮುದ್ದೆದು ಇಳಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಮುದ್ದೆ ಮಾಡಿಬಿಟ್ಟು ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ನೋಡ್ತಾ ಇರ್ಬೋದು, ಒಂದು ಗಡ್ಡೆ ತಗೊಂಡಿದ್ದೀನಿ. ಇದು ಬೆಂಡೆಕಾಯಿ ಚಟ್ನಿ ಅಂದರೆ ಚಪಾತಿ ಜೊತೆನೂ ಚೆನ್ನಾಗಿರುತ್ತೆ, ದೋಸೆ ಜೊತೆನೂ ಚೆನ್ನಾಗಿರುತ್ತೆ. ನಾನು ಬಾಯಿ ಕೆಟ್ಟಾಗೆಲ್ಲ ಕಡಲೆಕಾಯಿ ಚಟ್ನಿ ಮಾಡಿದ್ರೂ ಈ ಥರ ಚಟ್ನಿಗೆ ಊಟ ಮಾಡಿ ನೋಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಬೆಂಡೆಕಾಯಿ ಚಟ್ನಿ. ಒಗ್ಗರಣೆ ಕೊಟ್ಟರೆ ಮಾತ್ರ ಎರಡು ಮೂರು ದಿನ ಇಟ್ಟರು ಏನೂ ಹಾಳಾಗಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಬಂದುಬಿಟ್ಟು ಅನ್ನಕ್ಕೆ ಇಟ್ಕೊಂಡಿದ್ದೆ, ಅನ್ನನೂ ಆಯಿತು ಆಲ್ರೆಡಿ. ಇವಾಗ ಬಾಕ್ಸಿಗೆ ಹಾಕೋಣ ಅಂತ ತೆಗಿತಾ ಇದ್ದೀನಿ. ಇದು ಬಂದು ರೇಷನ್ ಅಕ್ಕಿ ಇಟ್ಟಿರೋದ್ರಿಂದ ಈ ಥರ ಉಕ್ಕು ಬಂದಿದೆ ನೋಡಿ, ಎಲ್ಲ ಗಂಜಿ ಎಲ್ಲ ಉಕ್ಕಿದೆ. ಇದು ಚಟ್ನಿಗೆ ಅನ್ನ ಚೆನ್ನಾಗಿರುತ್ತೆ ಅಂತ ನಾನೇ ರೇಷನ್ ಅಕ್ಕಿಯಿಂದ ಬಂದಿರೋಂಥ ಅನ್ನ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಬಂದು ಹೇಳ್ಬೇಕಂದ್ರೆ ಆ ಥರ ರೈಸು, ಒಳ್ಳೆ ರೈಸ್ಗಿನ್ನ ಈ ಥರ ರೇಷನ್ ರೈಸೇ ನನಗೆ ಇಷ್ಟ ಆಗೋದು. ತಿಳಿ ಸಾಂಬಾರಿಗಾಗಿರ್ಬೋದು, ಈ ಥರ ಮಟನ್ ಸಾಂಬಾರಿಗಾಗಿರ್ಬೋದು, ನಾನು ಇಷ್ಟಪಟ್ಟು ಊಟ ಮಾಡ್ತೀನಿ ಅದು ರೇಷನ್ ಅಕ್ಕಿ ಅನ್ನ ಆದರೆ. ಇವಾಗ ನೋಡ್ತಾ ಇರ್ಬೋದು, ಈ ಥರ ಮ್ಯಾಶ್ ಮಾಡಿದ್ದೀನಿ ಚಟ್ನಿನ. ಅಷ್ಟೊಂದು ನುಣ್ಣಗೂ ಮ್ಯಾಶ್ ಮಾಡಿಲ್ಲ, ತರಿ ತರಿಯಾಗಿ ಮ್ಯಾಶ್ ಮಾಡಿದ್ದೀನಿ. ಇವಾಗ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ನುಣ್ಣಗೂ ಮ್ಯಾಶ್ ಮಾಡ್ಬೋದು, ಈ ಥರನೂ ಮಾಡ್ಬೋದು. ನನಗೆ ನುಣ್ಣಗಿರೋದಕ್ಕಿಂತ ಈ ಥರ ಅರ್ಧ ಬರ್ಧ ಇದ್ದರೆ ಚೆನ್ನಾಗಿ. ಹಂಗಾಗಿ ಇದಾದಮೇಲೆ ಇವತ್ತು ಪಾತ್ರೆನೂ ಬೆಳಗ್ಗೆ ಬೇಗನೆ ತೊಳ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ಬಿಸಿಲಲ್ಲಿ ತೊಳೆಯೋದಕ್ಕಿಂತ ಇವಾಗೇ ತೊಳ್ಕೊಂಡು ಬಿಡೋಣ, ಅಡುಗೆ ಎಲ್ಲ ಆಗೋದೆಲ್ಲ ನಮ್ಮ ಮನೆಯವ್ರು ಹೋಗಿದ್ದು ಅದೆಲ್ಲ ಹತ್ತುವರೆ ಆಗಿಬಿಡುತ್ತೆ. ಅದಾದಮೇಲೆ ಅವ್ರನ್ನ ಕಳಿಸಿ ನಾನು ಊಟ ಮಾಡಿ ಪಾತ್ರೆ ಎಲ್ಲ ತೊಳ್ಕೊಳೋದು ಲೇಟ್ ಆಗುತ್ತೆ ಅಂತ ಇವಾಗ ಸ್ವಲ್ಪ ಬೇಗನೆ ತೊಳ್ಕೊಂಡ್ಬಿಡ್ತೀನಿ. ನೋಡಿ, ಈ ಥರ ಚಟ್ನಿ ರೆಡಿ ಆಯಿತು. ಇದಂತೂ ಮುದ್ದೆ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ ಸೂಪರಾಗಿರುತ್ತೆ, ಎಕ್ಸಲೆಂಟು. ಇದಾದಮೇಲೆ ಮಟನ್ ಸಾರು, ಅನ್ನ ಮತ್ತು ಮುದ್ದೆ ತಗೊಂಡು ನಾನು ಹೋಗ್ತಾಯಿದ್ದೀನಿ ವೇದು ಪಾಪನ ಕರ್ಕೊಂಡು ನಮ್ಮ ಅಕ್ಕವ್ರ ಹತ್ರ. ಹಿಂಗೆ ಹೊಲದಲ್ಲಿ ಕೂತು ಊಟ ಮಾಡೋದಂದರೆ ನನಗಂತೂ ತುಂಬ ಇಷ್ಟ. ಹಂಗಾಗಿ ಇವರು ಕಳೆ ಕಳೆ ತೆಗಿತಾ ಇದ್ರಲ್ವ, ಇವ್ರೂ ಊಟಕ್ಕೆ ಕುಂತಿದ್ರು. ಹಂಗಾಗಿ ಊಟಕ್ಕೆ ಇವ್ರ ಜೊತೆನೇ ಬಂದೆ. ನೈಟ್ ಬಂದು ನಮ್ಮ ಅಕ್ಕನ ಮೊಮ್ಮಗಂದು ಬರ್ತಡೇ ಇತ್ತು, ಹಂಗಾಗಿ ಪಾಯಸ ತೊಗೊಂಬಂದಿದ್ರು. ಪಾಯಸ ಚೆನ್ನಾಗಿತ್ತು, ಪಾಯಸನೂ ಊಟ ಮಾಡಿದ್ವಿ. ಇದು ನೀರುಳ್ಳಿ ತೊಗೊಂಬಂದಿದ್ದಾರೆ ನೋಡ್ರಿ ನಮ್ಮ ಅಯ್ಯ, ಅಂದರೆ ನಮ್ಮ ಅಕ್ಕ ಇದ್ದಾರಲ್ಲ ಅವ್ರ ಚಿಕ್ಕಪ್ಪ ಅವರು ಊರಿಂದ ಬಂದಿದ್ದಾರೆ. ನಮ್ಮ ರಕ್ಷಿತಾ ಬೇಬಿ ನೋಡ್ರಿ, ವೇದು ಪಾಪು ಹಿಂಗೆ ಕುರ್ಜಿಗೆ ಹಿಡ್ಕೊಂಡು ಆಟ ಆಡ್ತಾ ಇದ್ದಾನೆ. ವಿನು ಅಂತೂ ತುಂಬ ಚೆನ್ನಾಗಿ ಕಳೆ ತೆಗಿಯೋಕ್ಕೆ ಹೋಗ್ಬಿಡ್ತಾಳೆ, ಗಿಡನೆಲ್ಲ ಮುರಿದು ಮುರಿದು ಬಂದ್ಬಿಡ್ತಾಳೆ. ಅವಳಿಗೂ ಇಷ್ಟ ಈ ಥರ ಅವ್ರ ದೊಡ್ಡಮ್ಮರ ಜೊತೆಗೆ ಕಳೆಗೆಲ್ಲ ಹೋಗೋದು. ಮನೆ ಹತ್ರನೇ ಅಲ್ವಾ, ಹಂಗಾಗಿ ನಾವು ಇವ್ರ ಜೊತೆನೇ ಕೂತು ಊಟ ಮಾಡಿ ಇಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ ನಮ್ಮ ಅಕ್ಕರ ಜೊತೆ. ಇವಾಗ ಬಂದು ನಾವು ಇಲ್ಲಿಗೆ ಬರೋದಕ್ಕಿಂತ ಮುಂಚೆನೇ ಅವ್ರ ಅಪ್ಪಾಜಿ ಹೋದರು. ನಮ್ಮ ನಾಯಿನೂ ನಮ್ಮ ಜೊತೆ ಹಿಂದೆ ಬಂದುಬಿಡುತ್ತೆ. ಇದಾದಮೇಲೆ ಮಧ್ಯಾಹ್ನ ಒಂದು ಎರಡೂವರೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಅವ್ರ ಅಪ್ಪಾಜಿ ಬಂದು ಶಾವಿಗೆ ತೊಗೊಂಡು ಬಂದಿದ್ದರು. ಫ್ರೈ ಶಾವಿಗೆ ತೊಗೊಂಡು ಬರ್ರಿ ಅಂದರೆ ಇದು ತೊಗೊಂಬಂದಿದ್ರು. ಹಾಗಾಗಿ ಪಾಯಸ ಏನು ಬೇಡ ಅಂತ ಹೇಳ್ಬಿಟ್ಟು ಶಾವಿಗೆ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ ನಾನು. ಇದು ಶಾವಿಗೆ ಉಪ್ಪಿಟ್ಟು ಅಷ್ಟೊಂದೇನು ಎಲ್ಲರೂ ಇಷ್ಟಪಟ್ಟು ಮಾಡ್ಕೊಂಡು ತಿನ್ನೋ ಅಂಥದ್ದಲ್ಲ, ಆದರೆ ಈ ಥರ ಮಾಡೋದು ತುಂಬ ಚೆನ್ನಾಗಿರುತ್ತೆ, ಉದುರು ಉದುರಾಗಿರುತ್ತೆ. ಅದು ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ನನಗಂತೂ ಫಿಫ್ಟಿ ಫಿಫ್ಟಿ ಆ ಥರ ಏನಿಲ್ಲ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತೀನಿ, ಇಲ್ಲ ಅಂದರೆ ಇಷ್ಟ ಆಗಲ್ಲ ಅಂತೀನಿ. ಆ ಥರ ನಾನು ನನಗೆ ಫಿಫ್ಟಿ ಅಂತ ಹೇಳಿದ್ನಲ್ಲ ಹಾಗೆ. ವೇದು ಪಾಪು ವಿನೋ ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ಮ್ಯಾಗಿನೇ ಮಾಡಿಕೊಡ್ತಾ ಇದ್ದೆ. ಮ್ಯಾಗಿ ಮತ್ತು ಇಪ್ಪಿ ನೂಡಲ್ಸು ಅದೇನೂ ಇಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿದೆ. ಹಂಗಾಗಿ ಒಂದು ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ ನಾನು. ಚೆನ್ನಾಗಿರುತ್ತೆ ಇದನ್ನು. ಇವಾಗ ಬಾಣಲಿಯಲ್ಲಿ ಇದ್ದಂತಹ ಶಾವಿಗೆ ಎಲ್ಲ ಎತ್ತಾಕೊಂಡಿದ್ದೀನಿ ಬೇರೆ ಪ್ಲೇಟ್ಗೆ. ಇವಾಗ ಬಂದುಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಆದಮೇಲೆ ಒಗ್ಗರಣೆಗೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಇದು ಕೈ ಜಾರಿ ಬಿದ್ದುಬಿಟ್ಟಿತ್ತು ಒಂದೆರಡು ಕಾಳು. ಇವಾಗ ಬಂದು ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನಷ್ಟು. ಇದಾದಮೇಲೆ ಸ್ವಲ್ಪ ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಕರಿಬೇವು ಎಲ್ಲನೂ ಹಾಕ್ಕೊತೀನಿ. ಕರಿಬೇವು ಅಂತೂ ತುಂಬ ಎಳೇದು ಅನ್ನಿಸ್ತು, ಸ್ವಲ್ಪ ಬಲ್ತಿರೋದು ಏನಾಗಿದೆ ಅಂದರೆ ತೋರಿಸಿದ್ದೀನಿ ನಿಮ್ಗೆ ಆಲ್ರೆಡಿ. ಇದು ಒಂಥರ ಸೀಡಿ ಥರ ಆಗೋಗ್ಬಿಟ್ಟಿತ್ತು. ಹಂಗಾಗಿ ಫಸ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಈರುಳ್ಳಿ ಹಾಕ್ಕೊಳೋಣ. ಈರುಳ್ಳಿ ಮತ್ತು ಇದೊಂದು ಫ್ರೈ ಆದಮೇಲೆ ತರಕಾರಿ ಈರುಳ್ಳಿ ಹಾಕಿದ್ರೆ ಆಯಿತು ಅಂತ ಹೇಳ್ಬಿಟ್ಟು. ಉದ್ದಿನಬೇಳೆ ಭಾಳ ಇರಲಿಲ್ಲ, ಹಂಗಾಗಿ ಸ್ವಲ್ಪನೇ ಇತ್ತು, ಅದನ್ನೇ ಹಾಕಿದ್ದೀನಿ ಅಷ್ಟೇ. ಇವಾಗ ಬಂದು ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಒಂದು ಮಿಕ್ಸ್ ಕೊಡ್ತಾ ಇದ್ದೀನಿ. ಇದು ಒಂಥರ ಇಪ್ಪಿ ನೂಡಲ್ಸು ಮ್ಯಾಗಿ ಥರನೇ ಇರುತ್ತೆ, ಮಕ್ಳು ಹಂಗಾಗಿ ತಿಂತಾರೆ ಅಂತ ಹೇಳ್ಬಿಟ್ಟು ಅಷ್ಟೇ ಇದನ್ನು ಮಾಡ್ತಾ ಇರೋದು. ಇವಾಗ ಬಂದುಬಿಟ್ಟು ಹೆಚ್ಚಿಟ್ಟಿರೋಂಥ ತರಕಾರಿ ಎಲ್ಲ ಹಾಕ್ತಾ ಇದ್ದೀನಿ. ಅಂದರೆ ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಇಷ್ಟ ಹಾಕಿದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪ ಎಲ್ಲ ಫ್ರೈ ಆಗಿದೆ. ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು, ಆಗ್ತಾ ಇದೆ. ಇದಾದ್ಮೇಲೆ ಸ್ವಲ್ಪ ಟೊಮಟೆ ಹಣ್ಣು ಗಟ್ಟಿನೇ ಇತ್ತವಲ್ಲ, ಗಟ್ಟಿ ಅಂದರೆ ಸ್ವಲ್ಪ ಕಾಯಿ ಥರನೇ ಇತ್ತಲ್ವ, ಹಂಗಾಗಿ ಇದನ್ನು ಸ್ವಲ್ಪ ಬೇಗ ಹಾಕ್ಕೊತಾ ಇದ್ದೀನಿ, ಅದ್ರ ಜೊತೆ ಬೇಯುತ್ತೆ ಅಂತ ಹೇಳ್ಬಿಟ್ಟು. ಟೊಮಟೆ ಹಣ್ಣು ಬಂದು ಒಂದೇ ಟೊಮಟೆ ಹಣ್ಣು ಸೇರಿಸಿದ್ದೀನಿ, ಯಾಕಂದರೆ ಸ್ವಲ್ಪನೇ ಅಲ್ವಾ, ಹಂಗಾಗಿ. ಇದನ್ನಂತೂ ನಮ್ಮ ಮನೆಯವರು ಅಸಲಲ್ಲೇ ಇಷ್ಟಪಡಲ್ಲ, ಅವ್ರಿಗಂತೂ ಫುಲ್ಲು ಇದಂದರೆ ಇಷ್ಟನೇ ಆಗಲ್ಲ, ಯಾವತ್ತೂ ತಿಂದಿಲ್ಲ, ಮಾಡಿದ್ರೂ ತಿನ್ನಲ್ಲ. ಇವಾಗ ಬಂದ್ಬಿಟ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ತರಕಾರಿ ಎಲ್ಲ ಬೇಯಲಿ ಬೇಗ ಅಂತ ಹೇಳ್ಬಿಟ್ಟು. ಹಂಗಾಗಿ ಅವ್ರು ಇಷ್ಟಪಡದೇ ಇರೋದನ್ನೆಲ್ಲ ಮಧ್ಯಾಹ್ನ ಟೈಮೇ ಮಾಡಿಕೊಡೋದು ಮಕ್ಕಳಿಗೆ. ಇದಾದಮೇಲೆ ಮಂಡಕ್ಕಿ ತಿಂಡಿ ಮಾಡು ಅಂತ ಕೇಳ್ತಾನೆ ಇದ್ದಾರೆ, ಮಾಡಿಕೊಡ್ಬೇಕು ಅವರಿಗೆ. ಇವಾಗ ಬಂದುಬಿಟ್ಟು ಇದು ನಾನು ಕರೆಕ್ಟಾಗಿ ಒಂದು ಗ್ಲಾಸು ಇದೆ ಶಾವಿಗೆ ಬಂದುಬಿಟ್ಟು, ಹಂಗಾಗಿ ಒಂದೂವರೆ ಗ್ಲಾಸಷ್ಟು ನೀರು ತಗೊತಾ ಇದ್ದೀನಿ ನಾನು. ಈ ಈಗ ನೀರು ಹಾಕ್ತಿದ್ದೀನಲ್ಲ, ಅದರಲ್ಲೇನು ಅಳತೆ ಮಾಡಿ ತಗೊಂಡಿಲ್ಲ ನಾನು, ಶಾವಿಗೆನ ಬೇರೆಯೇ ಎತ್ತಿಟ್ಕೊಂಡಿದ್ದೀನಿ. ಒಂದು ನಿಮಗೆ ಒಂದು ಅಂದಾಜು ಅಂತ ಹೇಳ್ತಾ ಇದ್ದೀನಿ.
ಏನ ಬರ್ತೀಯ ಏಟ್ ಬೇಕಾ?
ಒಗ್ಗರಣೆ ಹಾಕ್ಬಿಟ್ಟು ಒಳಗಡೆ ಇದ್ದರೆ ನೋಡಿ, ಅವನು ಈ ಕಡೆ ಬಿಸಿಲಲ್ಲಿ ಬಂದುಬಿಟ್ಟಿದ್ದಾನೆ ಶಾದ್ರಲ್ಲಿ.
ಅಲ್ಲಿಗೆ ಯಾಕೆ ಹೋಗಿದ್ದೆ?
ನಾನು ಅಲ್ಲಿ ನಾಯಿ ಹೋಗಿತ್ತು ಅದಕ್ಕೆ ಹೋಗಿದ್ದೆ ಅಂತ ಹೇಳ್ತಿದ್ದಾನೆ.
ಬಿಟ್ಟಿದ್ದೀನ ಅಂದ್ರೆ ನೋಡಿ ಇವಾಗ.
ಬೈಕೊಂಡು ಕರ್ಕೊಂಡು ಬಂದೆ ವೇದು ಪಾಪುನ. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು, ನೀರೆಲ್ಲ ಮಳ್ಳು ಬರ್ತಾ ಇದೆ, ಅಂದರೆ ಕುದೀತಾ ಇದೆ. ಇವಾಗ ಬಂದುಬಿಟ್ಟು ಶಾವಿಗೆ ಸೇರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಆಗುತ್ತೆ. ನೋಡ್ತಾ ಇರ್ಬೋದು, ಕಡಿಮೆ ನೀರು ಹಾಕಿದ್ದೀನಲ್ಲ, ಹಂಗಾಗಿ ಸ್ವಲ್ಪ ಉದುದ್ರಾಗಿ ಬರುತ್ತೆ, ಅದಕ್ಕೋಸ್ಕರ ಕಡಿಮೆ ನೀರು ಹಾಕ್ಕೊಬೇಕು. ನೋಡ್ತಾ ಇರ್ಬೋದು, ಕಡಿಮೆ ನೀರು ಹಾಕಿರೋದ್ರಿಂದ ಇದು ಇವಾಗಲೇ ಉದುದ್ರಾಗಿ ಕಾಣಿಸ್ತಾ ಇದೆ. ಇದು ನೀರೆಲ್ಲ ಆವಿ ಆದಮೇಲಂತೂ ಇನ್ನೂ ಚೆನ್ನಾಗಿ ಉದುದ್ರಾಗ ಆಗ್ತಾ ಇದೆ, ಆಗುತ್ತೆ. ಸಾರಿ. ಇವಾಗ ಬಂದುಬಿಟ್ಟು ಹೊರಗಡೆ ಅವ್ರ ದೊಡ್ಡಮ್ಮನ ಜೀವ ತಿಂತಾ ಇದ್ದಾನೆ ವೇದು. ಅವ್ರಿಗೆ ಸ್ವಲ್ಪ ಪ್ರೀತಿ ಜಾಸ್ತಿ ಅಲ್ಲ, ಹಾಗಾಗಿ ಹೇಳಿದ ಮಾತು ಕೇಳಲ್ಲ, ಕೊಡನೆಲ್ಲ ಎತ್ತು ಬಿಸಾಕೋದು ಆ ಥರ ಮಾಡ್ತಾ ಇದ್ದಾನೆ, ಹೋಗ್ಬೇಕು. ಇದಾದಮೇಲೆ ಇವತ್ತು ಸಂಜೆ ಬಂದುಬಿಟ್ಟು ನಮ್ಮ ಮನು ಸಾಕಿರುವಂಥ ಎರಡು ಪಟ್ಲಿ ಮರಿ ಕೊಟ್ಟಿದ್ದಾರೆ. ಎರಡನ್ನೂ ಒಂದು ಐದು ಐದು ಹನ್ನೊಂದು ಸಾವಿರಕ್ಕೆ ತೊಗೊಂಡು ಬಂದಿದ್ರು ಎರಡರಿಂದ. ಇವಾಗ ಬಂದುಬಿಟ್ಟು ಮೂವತ್ತು ಸಾವಿರಕ್ಕೆ ಮಾರಿದ್ದಾರೆ ನಮ್ಮ ಅಕ್ಕವರು. ಸಂಜೆ ಹೋಗ್ತವೆ. ವೇದು ಪಪ್ಪು ಅದನ್ನೇ ಹೇಳ್ತಾನೆ, ಅಣ್ಣನ ಪಟ್ಲಿ ಮರಿ ಹೋತಾ ಅಂತ ಹೇಳ್ತಾ ಹೇಳ್ತಾ ಇದ್ದಾನೆ. ಇವಾಗ ನೋಡ್ತಾ ಇರ್ಬೋದು ನೀರೆಲ್ಲ ಆವಿ ಆಗ್ತಾ ಬರ್ತಾ ಇದೆ. ನೋಡ್ತಾ ಇರ್ಬೋದು ಒಂದೊಂದೇ ಉದುದ್ರಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಶಾವಿಗೆ ಉಪ್ಪಿಟ್ಟು ನಾನು ಮಾಡೋ ಅಂಥದ್ದು. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತಪ್ಪದೆ ವಿಡಿಯೋ ಯಾರ್ಯಾರೆಲ್ಲ ನೋಡ್ತೀರಾ ತಪ್ಪದೇ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ, ರಿಕ್ವೆಸ್ಟ್ ಅಂತ ಅಂದ್ಕೊಳ್ರಿ. ಇವಾಗ ನೋಡ್ತಾ ಇರ್ಬೋದು ಉಪ್ಪಿಟ್ಟೆಲ್ಲ ಆಯಿತು, ಎಷ್ಟು ಚೆನ್ನಾಗಿ ಬಂದಿದೆ ಉದುದ್ರಾಗಿ ಅಂತ ಹೇಳ್ಬಿಟ್ಟು. ಪರ್ಫೆಕ್ಟ್ ಅಳತೆಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಬಂದುಬಿಟ್ಟು ಪ್ಲೇಟ್ಗೆ ಹಾಕಿದ್ದೀನಿ ವಿನುಗೆ ಮತ್ತು ವೇದು ಪಾಪುಗೆ ಆರೋಕ್ಕೆ ಇಟ್ಟಿದ್ದೀನಿ. ಇವಾಗ ಕರೆದು ಬಂದೆ, ಕೈ ನೀಟಾಗಿ ತೊಳ್ಕೊಂಡು ಬರ್ರಿ ಅಂತ ಹೇಳಿದ್ದೀನಿ. ವಿನು ಹೋಗಿದ್ದಾಳಲ್ವ, ಹಾಗಾಗಿ ತಟ್ಟೆ ಕೈನ ಕ್ಲೀನಾಗಿ ತೊಳಸ್ಕೊಂಡೆ ಬರ್ತಾಳೆ. ಇವಾಗ ಬಂದುಬಿಟ್ಟು ನಾನೇ ಊಟ ಮಾಡ್ತೀನಿ ಅಂತ ಕೇಳ್ದೆ, ಹಂಗಾಗಿ ಇಟ್ಕೊಟ್ಟಿದ್ದೀನಿ. ಇವಾಗ ಅವ್ರ ಅಜ್ಜಿ ಬಂದು ಎಲ್ಲೋ ಹೊರಟಿದ್ರು, ಕೂತಿದ್ರು, ಅವ್ರಿಗೆಲ್ಲ ಊಟ ಮಾಡಿಸಿದ್ದಾಯಿತು. ಇದು ಬಂದು ಸಂಜೆ ಎಂಟೂವರೆಗೆ ಬಂದರು ನೋಡಿ ಪಟ್ಲಿ ಹಾಕೊಂಡು ಹೋಗೋಕೆ. ಆವಾಗಲಿದ್ದ ಲಾಕ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಷ್ಟೊಂದೆಲ್ಲ ಪಟ್ಲಿಗಳು ತೊಗೊಂಡು ಹೋಗ್ತಾ ಇದ್ದಾರೆ.
ವೇದು ಪಾಪು ಅಂತೂ ಹತ್ರಕ್ಕೆ ಹೋಗಿ ನಿಂತ್ಕೊಂಡ್ರೆ ಏನೂ ಮಾಡ್ತಾ ಇದ್ದಿಲ್ಲ. ಒಂದು ಮೂಕ್ಪ್ರಾಣಿ ಅಂತಂದು ನಾವು ಅಷ್ಟು ಕೇರ್ಲೆಸ್ ಮಾಡೋದಲ್ಲ, ಬೇಜಾರಾಗುತ್ತೆ. ಯಾಕಂದರೆ ಬೆಳಗ್ಗೆ ಸಾಯಂಕಾಲ ಎದುರಿಗೆ ನೋಡ್ತಾ ಇದ್ವಲ್ಲ. ಇವತ್ತು ಇವಕ್ಕೆ ಋಣ ಮುಗೀತು ನಮ್ಮ ಕಡೆಯಿಂದ ಅಂತ ಹೇಳ್ಬೋದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ತಪ್ಪದೆ ವಿಡಿಯೋ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. Thank you for watching.